ನಾವು ಬೈಕ ಬೇಕಾದ್ರೆ ಬರ್ತೀವಿ ಅಂತ.
ಹ್ಞೂ, ಅಷ್ಟೇ ಕಣಂತ ಎತ್ಕೊ ಇನ್ನು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರ. ಸೊ ಸ್ನಾನ ಪೂಜೆ ಎಲ್ಲ ಆಯಿತು. ನಾನು ಪುದೀನ ಸೊಪ್ಪು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪುದೀನ ಸೊಪ್ಪಿತ್ತು ಗಿಡದಲ್ಲಿ, ಅದನ್ನು ಕಿತ್ಕೊಂಡಿದ್ದೀನಿ. ನಾಡಿದ್ದು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನು ನಾವು ಬರೋವರೆಗೆಲ್ಲ ಒಣಗೋಗುತ್ತೆ ಅಂತ ಪಾಟ್ಗಳಲ್ಲಿ ಸ್ವಲ್ಪ ಸೊಪ್ಪುಗಳಿತ್ತು. ಇದನ್ನೇ ಇವತ್ತು ಸಾಂಬಾರೆಲ್ಲ ಮಾಡೋ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಹೆಲ್ತಿಯಾಗಿರುತ್ತೆ ಇದು, ನರ್ಲೆ ಕುಡಿ ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗೆಯೇ ಇಲ್ಲಿ ಒಂದೆಲೆ ಸೊಪ್ಪು ಕೂಡ ಸ್ವಲ್ಪ ಇದೆ, ಇದನ್ನು ಕೂಡ ಕಿತ್ಕೊಂಡು ನೆಕ್ಸ್ಟು ಸಾಂಬಾರು ಮಾಡ್ಕೋತೀನಿ. ಪುದೀನ ಪಲಾವ್ ಸೇಮ್ ನಾವು ಟೊಮೊಟೊ ಪಲಾವ್ ಎಲ್ಲ ಹೇಗೆ ಮಾಡ್ತೀವಿ ಹಾಗೆ ಮಾಡುವಂಥದ್ದು. ಈ ಒಂದೆಲೆ ಸೊಪ್ಪಂತೂ ಮಕ್ಕಳ ಒಂದು ನೆನಪಿನ ಶಕ್ತಿಗೆ, ಕೆಮ್ಮು ಈ ಥರದಕ್ಕೆಲ್ಲ ಮತ್ತು ಕೂದಲು ಬೆಳವಣಿಗೆಗೆ ಎಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಒಂದು ಪಾಟಲ್ಲಿ ಹಾಕ್ಕೊಳ್ಳಿ. ಸೊ ಇಷ್ಟು ಸೊಪ್ಪಾಗಿದೆ, ಇಷ್ಟು ಪುದೀನ ಸೊಪ್ಪಾಗಿದೆ ನೋಡಿ. ಪಲಾವ್ ಮಾಡಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಬೇಕು. ಸಾಮಾನ್ಯವಾಗಿ ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆನಲ್ಲಿ ಮಾಡಿದ್ರು ಪಲಾವ್ ಒಂದು ರೀತಿ ಟೇಸ್ಟ್ ಬರುತ್ತೆ. ಇದನ್ನು ನಾವು ಪುದೀನ ಸೊಪ್ಪೆಲ್ಲ ಆಡಿಸ್ತೀವಲ್ಲ, ಆವಾಗ ಚೆನ್ನಾಗಿ ಮಸಾಲೆನ ಎಣ್ಣೆಯಲ್ಲಿ ಹುರ್ಕೋಬೇಕು. ಆವಾಗ ಅದರ ಸ್ಮೆಲ್ ಬರೋದಿಲ್ಲ. ಸೊ BP ಎಲ್ಲ ಕಂಟ್ರೋಲ್ ಆಗುತ್ತೆ, ತುಂಬಾ ಒಳ್ಳೆಯದು ಪುದೀನ, ಹೆಲ್ತಿಯಾಗಿ ಕೂಡ ಇರುತ್ತೆ. ಒನ್ ಟೈಮ್ ಈ ಥರ ಪ್ಲೈನ್ ಪಲಾವ್ ಮಾಡ್ಕೋಬೋದು. ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು, ಸೊ ಇನ್ನು ಬಟ್ಟೆಗಳಿರುತ್ತಲ್ವ, ಮನೆಯಲ್ಲಿ ಮೈಲ್ಗೆ ಬಟ್ಟೆಗಳನ್ನ ತುಂಬ ದಿನಗಳವರೆಗೆ ಒಗಿದೇ ಇಡಬಾರ್ದು, ಅದು ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ. ಹಾಗಾಗಿ ಎಲ್ಲ ಬಟ್ಟೆನೂ ಒಗ್ದು ಎತ್ತಿ ಮಡಗ್ಬಿಟ್ಟು ಹೋಗಬೇಕು. ಯಾಕಂದರೆ ಬಂದು ಕೂಡ ನಾವೇ ಮಾಡಬೇಕಾಗತ್ತಲ್ವ, ಮತ್ತು ಅಲ್ಲಿವರೆಗೂ ಲಾಂಗ್ ಆಗಿಬಿಡುತ್ತೆ. ಒಂದು 15 ದಿನ ಎಲ್ಲ ಬಟ್ಟೆ ಹಾಗೆ ಬಿಟ್ಟು ಹೋಗುವಂಥದ್ದು ಸರಿ ಹೋಗೋದಿಲ್ಲ. ಹಾಗಾಗಿ ಇವತ್ತು ನನ್ನ ಬಟ್ಟೆ ಎಲ್ಲನೂ ನಾನು ತೊಳ್ಕೊಂಡಿದ್ದೀನಿ ನಮ್ಮ ಮನೆಯಲ್ಲಿ. ಸೊ ನನ್ನ ಬಟ್ಟೆ ನಾನು ತೊಳ್ಕೊತೀನಿ, ನನ್ನ ಮಗನ ಬಟ್ಟೆ ಅವ್ನು ತೊಳ್ಕೊತಾನೆ. ಸೊ ನನ್ನ ಗಂಡಂದವರು ಲಾಂಡ್ರಿ ಕೊಟ್ಕೋತಾರೆ. ಇವಾಗ ಮಾಮೂಲಿ ಬೇಳೆ ಜೊತೆಯಲ್ಲಿ ಇದು ಒಂದೆಲೆ ಸೊಪ್ಪು ಹಾಕಿ, ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಪೀಸಸ್ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಸೇಮ್ ನಾವು ಮಸೊಪ್ಪಿನ ಸಾಂಬಾರು ಹೇಗೆ ಮಾಡ್ತೀವೋ ಹಾಗೆ ನಾನು ಈ ಸೊಪ್ಪಲ್ಲಿ ಸಾಂಬಾರು ಮಾಡುವಂಥದ್ದು. ಸಾಂಬಾರು ಚೆನ್ನಾಗಿರುತ್ತೆ. ನಿಜ ಹೇಳಬೇಕಂದ್ರೆ ಇದು ರೈಸ್ ಜೊತೆ ಚೆನ್ನಾಗಿರುತ್ತೆ, ಮುದ್ದೆಗೇನೋ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೀನಿ ನಮಗೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೋ ಗೊತ್ತಿಲ್ಲ. ಆದರೆ ಇದ್ರದ್ದೆಲ್ಲ ಕಡ್ಡಿ ಎಲ್ಲ ಇರುತ್ತಲ್ವ, ಪಲ್ಯ ಎಲ್ಲ ಮಾಡಿದಾಗ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಈ ರೀತಿ ಮಸೊಪ್ಪಿನ ಸಾಂಬಾರು ಮಾಡಿಬಿಡ್ತೀನಿ ನಾನು. ಸೊ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ದೊಡ್ಡ ಪಾತ್ರೆನಲ್ಲೂ ಕೂಡ ಸಾಂಬಾರು ಮಾಡ್ತೀನಿ. ಇದೆಲ್ಲ ನಾವು ಚಿಕ್ಕ ಪುಟ್ಟದಾಗಿ ಗಿಡಗಳನ್ನು ನಮ್ಮನೆ ಪಾಟ್ಗಳಲ್ಲೇ ಹಾಕೋಬೋದು. ಎಷ್ಟೊಂದು ಶೋ ಪ್ಲ್ಯಾಂಟು, ಈ ಥರ ಮುಳ್ಳಿನ ಗಿಡಗಳೆಲ್ಲ ಹಾಕೋತೀವಲ್ವ, ಅದ್ರ ಜೊತೆಗೆ ಈ ಥರ ಒಂದೊಂದು ಪಾಟಲ್ಲಿ ಹಾಕೋಬೋದು. ಇವಾಗ ಇದು ನರ್ಲೆ ಕುಡಿನ ಕಿತ್ಕೊತಾ ಇದ್ದೀನಿ. ಹಾಗೆ ಹೊನ್ಗನೆ ಸೊಪ್ಪು ಕೂಡ ಇದೆ.
ಸೊ ಇದನ್ನು ಇವತ್ತು ಮಂಗಳವಾರ, ನಿನ್ನೆ ಅವೆರಡು ಸೊಪ್ಪು ಮಾಡಿದ್ದೆ, ಇವತ್ತು ಇವೆರಡು ಸೊಪ್ಪು ಮಾಡ್ತಾಯಿದ್ದೀನಿ. ನಾವಿಲ್ಲ ಅಂದಾಗ ಕರೆಕ್ಟಾಗಿ ಗಿಡಗಳಿಗೆ ನೀರು ಹಾಕಲ್ಲ, ಮತ್ತು ಒಣಗೋಗ್ಬಿಟ್ಟಿರುತ್ತೆ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತರಕಾರಿ ಏನು ಇವತ್ತು ನಿನ್ನೆ ಎಲ್ಲ ತರ್ಸೋಕೆ ಹೋಗಲಿಲ್ಲ. ಸೊ ಇದನ್ನೇ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲನೂ ಬಿಡಿಸ್ಕೊಂಡಿದ್ದೀನಿ ಚೆನ್ನಾಗಿರೋ ಅಂಥದ್ದನ್ನು. ಹೊನ್ಗನೆ ಸೊಪ್ಪು ಮತ್ತು ನರ್ಲೆ ಕುಡಿ ಎಲ್ಲನೂ ಬಿಡಿಸ್ಕೊಂಡು, ಎಷ್ಟು ವೇಸ್ಟೇಜ್ ಇತ್ತು ಅಂದರೆ ಎಲೆಗಳೆಲ್ಲ ಸ್ವಲ್ಪ ತೂತು ತೂತಾದಾಗ ಆಗಿರುತ್ತೆ. ಮತ್ತು ಮಳೆ ಕೂಡ ಬಂದಿಲ್ಲ ಅಲ್ವಾ, ಒಂದು ಟೈಮ್ ಮಳೆ ಬಂದರೆ ಚೆನ್ನಾಗಿರುತ್ತೆ. ಇಷ್ಟು ಬಟ್ಟೆ ನಿನ್ನೆ ನಂದೆಲ್ಲ ಒಗ್ದಿದೆ, ಅದೆಲ್ಲ ಮಡ್ಚಿಡಬೇಕು. ಮತ್ತು ಮೊನ್ನೆ ಅವನದು ಮತ್ತು ಅವರಪ್ಪಂದು ಸ್ವಲ್ಪ ಬಟ್ಟೆಗಳು ತೊಳೆದಿದೆ, ಅದನ್ನು ಕೂಡ ಮಡ್ಚಿಡಬೇಕು, ಮಡ್ಚಿಟ್ಟಿಲ್ಲ. ಸೊ ಊರಿಗೆ ಹೋಗ್ತೀನಿ ಅಂದರೆ ಎಲ್ಲ ಕೆಲಸನೂ ಮುಗಿಸ್ಬೇಕು. ಅವನು ಬೈತಾ ಇದ್ದಾನೆ, ಮತ್ತೆ ಇಷ್ಟು ಬಟ್ಟೆ ಒಗ್ಸಿದ್ಯಾ ನನ್ನ ಕೈಲಿ ಅಂತ ಹೇಳ್ಬಿಟ್ಟು ಅಂತ. ಆದರೆ ಏನು ಮಾಡೋದು, ಇವನು ಒಬ್ಬನೇ ತಾನೇ ನನಗೆ ಇರೋದು, ಇವನೇ ಮಾಡಿಕೊಡ್ಬೇಕು. ನಾನು ಜಾಲ್ಸ್ಕೊಂಡೆ, ಅವನು ಒಗ್ಕೊಟ್ಟ ಅಷ್ಟೇ ಕೆಳಗಡೆ ಕುತ್ಕೊಂಡು. ಇನ್ನು ರಾತ್ರಿ ಊಟಕ್ಕೆ ನರ್ಲೆ ಕುಡಿ ಇತ್ತಲ್ಲ, ಅದನ್ನು ಸಾಂಬಾರು ಮಾಡಿಬಿಟ್ಟು, ಹೊನ್ಗನೆ ಸೊಪ್ಪು ಇತ್ತಲ್ಲ ಅದನ್ನು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಮೊದಲು ನೀರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ತುಂಬಾ ಎದೆನೋವಿಗೆಲ್ಲ ಒಳ್ಳೆಯದು. ಹಳ್ಳಿಗಳ ಕಡೆ ಎಲ್ಲ ಬೆಳೀತಾರೆ, ಮನೆ ಹತ್ರ ಎಲ್ಲ ಅಂಬ್ರೀತಿ ಬೆಳ್ಕೊಳ್ಳುತ್ತೆ ಒಂದು ಕಡ್ಡಿ ನೆಟ್ಬಿಟ್ರೆ. ಇವಾಗ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಬಟ್ ಇದು ಸ್ವಲ್ಪ ಹೀಟು, ತುಂಬ ತಿನ್ಲಿಕ್ಕಾಗೋದಿಲ್ಲ, ಅಪರೂಪಕ್ಕೆ ಮಾಡ್ಕೋಬೋದು. ನಾನು ಜಸ್ಟ್ ಎಲ್ಲೋ ಒಂದು 6 ತಿಂಗ್ಳಿಗೆ ಒಂದು ಸಲ ಮಾಡ್ತೀನಿ ಅಷ್ಟೇ ಇದನ್ನು. ಇವಾಗ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ, ಹಸಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಟೊಮೊಟೊ ಹಣ್ಣು ಬೇಕು ಅನ್ನೋರು ಹುಳಿ ಬಿಡ್ಬೋದು. ನಾನಿಲ್ಲಿ ಹುಳಿ ಟೊಮೊಟೊ ಹಣ್ಣೆ ಹಾಕ್ತಾ ಇರೋದ್ರಿಂದ ಅದರಲ್ಲೇ ಸ್ವಲ್ಪ ಹುಳಿ ಇರುತ್ತೆ ಅಂತ ಹೇಳ್ಬಿಟ್ಟು ಹುಳಿ ಹಾಕ್ತಾಯಿಲ್ಲ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹೊನ್ಗನೆ ಸೊಪ್ಪನ್ನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಕಾಳಿನ ಜೊತೆನಲ್ಲಿ ಹಾಕ್ಬಿಟ್ಟು, ಆಮೇಲೆ ಬೇಡ ಅಂತ ಹೇಳ್ಬಿಟ್ಟು ಮೊಟ್ಟೆ ಜೊತೆಯಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡಿದೆ, ಅದು ಕೂಡ ಚೆನ್ನಾಗಿತ್ತು. ನೋಡಿ, ಜಾಮೂನ್ ಟೊಮೊಟೊ ಹಣ್ಣಾದರೆ ಅಷ್ಟು ಹುಳಿ ಬರೋದಿಲ್ಲ, ಆದರೆ ಈ ಟೊಮೊಟೊ ಹಣ್ಣು ಹುಳಿ ಇರುತ್ತೆ. ಸೊ ಇದನ್ನು ಮಾಮೂಲಿ ಬೇಳೆ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊತೀನಿ. ಸೊ ಈ ರೀತಿ ಗಿಡಗಳೆಲ್ಲ ಹಾಕ್ಕೊಂಡ್ರೆ ಒಂದು ಬೆನಿಫಿಟ್ ಏನಂದರೆ, ಒಂದು ಟೈಮಲ್ಲಿ ತರಕಾರಿ ಇಲ್ಲ ಅಂತಂದಾಗ ಎಮರ್ಜೆನ್ಸಿಗೆ ಒಬ್ಬರಿಗೆ ಇಬ್ಬರಿಗೆಲ್ಲ ಸಾಂಬಾರು ಮಾಡ್ಕೋಬೇಕು ಅಂತ ಅಂದ್ಕೊಂಡಾಗ ಆರಾಮಾಗಿ ಈ ರೀತಿ ಪಾಟಲ್ಲಿ ಕಿತ್ಕೊಂಡು ಮಾಡ್ಕೋಬೋದು. IPL match ನಡೀತಾ ಇದೆ ಅಲ್ವಾ, ಅದನ್ನು ನೋಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲ ಯಾವ ಟೀಮ್ ಸಪೋರ್ಟ್? ಯೂಸ್ವಲಿ ಈ ಥರ ಸಾಂಬಾರೆಲ್ಲ ಮಾಡಿದಾಗ ನಾನು ಮುದ್ದೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಜಸ್ಟ್ ರೈಸ್ ಮಾಡ್ಕೊತೀನಿ ಅಷ್ಟೇ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋದು. ನಾನು ನಾಳೆ ಬೆಳಿಗ್ಗೆ ತಿಂಡಿ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ, ಯಾಕಂದರೆ ಊರಿಗೆ ಗಂಟೆಗೊಂದು ಬಸ್ ಅಷ್ಟೇ ಇರುವಂಥದ್ದು, ಸುಮ್ಮನೆ ಅಲ್ಲಿ ಕಾಯಬೇಕು ಅಂತ ಹೇಳ್ಬಿಟ್ಟು ಇವಾಗ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾಳೆ ಬೆಳಿಗ್ಗೆ ಎದ್ದು ನಾನು ಕಸ ಗುಡಿಸಿ ಒಣಗಾಕಿರೋ ಬಟ್ಟೆಗಳೆಲ್ಲ ಎತ್ತಿ ಮಡಗಿ ಮತ್ತು ನೀರೊಳಗೆ ಉರಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ನನ್ನ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಡತ್ತಲ್ವ. ಅದ್ರ ಮಧ್ಯೆ ತಿಂಡಿ ಮಾಡಿ ಮತ್ತು ಪಾತ್ರೆಗಳೆಲ್ಲ ತೊಳೆದಿಟ್ಟು ಹೋಗ್ತೀನಿ ಅಂತಂದರೆ ಇನ್ನೂ ಟೈಮ್ ಆಗುತ್ತೆ. ಹಾಗಾಗಿ ಪಾತ್ರೆಗಳಂತೂ ತೊಳಿಲೇಬೇಕು. ಸೊ ಹಾಗಾಗಿ ನಾವು ಹೊರಗಡೆ ಎಲ್ಲ ಅಷ್ಟಾಗಿ ಹೋಟ್ಲಿಗೆಲ್ಲ ಹೋಗೋದಿಲ್ಲ, ಎಲ್ಲೋ ಅನಿವಾರ್ಯ. ಇದೇ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಬೆಳಗ್ಗೆಗೆ ರೈಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಂತ ನಾನು ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಫಸ್ಟು ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ಈ ಮಸಾಲೆನ ಫಸ್ಟು ಇದಕ್ಕೆ ಹಾಕ್ಬಿಡ್ಬೇಕು. ಇವಾಗ ಈ ಸೊಪ್ಪು ಬೇಯಿಸಿರ್ತೀವಲ್ಲ, ಈ ಸೊಪ್ಪನ್ನ ಮಾತ್ರ ತೊಗೋಬೇಕು. ಈ ಕಡೆ ಹೊನ್ಗನೆ ಸೊಪ್ಪಿತ್ತು, ಅದನ್ನು ಮೊಟ್ಟೆ ಜೊತೆನೆಲ್ಲ ಹಾಕಿ ಫ್ರೈ ಮಾಡಿದ್ವಿ. ಈ ಹೊನ್ಗನೆ ಸೊಪ್ಪು ಕಣ್ಣಿನ ದೃಷ್ಟಿಗೆಲ್ಲ ಒಳ್ಳೆಯದು, ಮತ್ತು ಬ್ಲಡ್ ಕಂಟೆಂಟ್ನ ಜಾಸ್ತಿ ಮಾಡುತ್ತೆ, ಹಾಗೆ ಕೂದಲಿಗೂ ಕೂಡ ತುಂಬಾ ಒಳ್ಳೆಯದು. ಈ ಸೊಪ್ಪನ್ನ ನಮ್ಮ ಮನೆಯಲ್ಲಿ ಊರಲ್ಲಿ ಹೆಚ್ಚಾಗಿದೆ. ಸೊ ಇದು ಕೂಡ ಅಷ್ಟೇ. ಇವಾಗ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಇದು ಸ್ವಲ್ಪ ಹೀಟು, ಇದು ಅಂದರೆ ತುಂಬ ಮಾಡಲಿಕ್ಕೆ ಹೋಗಬೇಡಿ. ಎಲ್ಲರೂ ಈ ಥರ ಅಪರೂಪಕ್ಕೆ ಮಾಡಿಕೊಂಡ್ರೆ ಎದೆ ನೋವಿಗೆ ಈ ಥರ ತುಂಬಾ ಒಳ್ಳೆಯದು. ಇದು ಆಡಿಸ್ತಾ ಆಡಿಸ್ತಾ ನಾರು ರೀತಿ ಬರುತ್ತೆ. ಈ ಥರ ನೋಡಿ, ಇಲ್ಲಿ ನಾರು ರೀತಿ ಬರುತ್ತೆ. ಜಸ್ಟು ಸೊಪ್ಪನ್ನೇ ಹಾಕ್ಬಿಟ್ಟು ಆಡಿಸ್ಬೇಕು, ಆವಾಗ ನಾರೆಲ್ಲ ತೆಗಿಲಿಕ್ಕೆ ಈಸಿ ಆಗುತ್ತೆ. ಇದು ಬೇಯಿಸಿರೋವಂಥ ನೀರನ್ನು ಕೂಡ ಹಾಕಬಾರ್ದು, ಮತ್ತು ಈ ಥರ ನಾರನ್ನು ಕೂಡ ಹಾಕಬಾರ್ದು. ನಮ್ಮಮ್ಮ ಹೀಗೆ ಮಾಡೋ ಅಂಥದ್ದು. ಅಂದರೆ ಅವರು ಇದನ್ನೇ ಇನ್ನೂ ಸ್ವಲ್ಪ ಗಟ್ಟಿಗೆಲ್ಲ ಮಾಡಿ ರೊಟ್ಟಿಗೆ ಮತ್ತು ಒಡ್ಚಲ್ಗೆ ಅಂತ ಮಾಡ್ತಾರೆ. ಅದಕ್ಕೆಲ್ಲ ಖಾರ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ನರ್ಲೆಕುಡಿ ಖಾರ ಅಂತ ಹೇಳ್ಬಿಟ್ಟು. ನಾನು ರೈಸ್ ಜೊತೆಯಲ್ಲಿ ಸಾಂಬಾರು ಥರ ಮಾಡಿದ್ದೀನಿ ಅಷ್ಟೇ, ಯಾಕಂದರೆ ನಮ್ಮ ಮನೆಯಲ್ಲಿ ತಿನ್ನಲ್ಲ, ಹಾಗಾಗಿ ನಾನು ರೈಸ್ ಜೊತೆಗಾದ್ರೆ ತಿಂತಾರೆ ಅಂತ ಹೇಳ್ಬಿಟ್ಟು ಸಾಂಬಾರು ರೀತಿ ಮಾಡಿದ್ದೀನಿ. ನಮಗೆ ಎಷ್ಟು ಬೇಕಷ್ಟು ನೀರನ್ನ ನೋಡ್ಕೊಂಡು ಹಾಕ್ಬಿಟ್ಟು ಚೆನ್ನಾಗಿ ಮಳ್ಳೋದ್ಮೇಲೆ ಉಪ್ಪು ಸೇರಿಸಿದ್ರೆ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಯೂಸ್ವಲಿ ನಾನು ಅನ್ನನ ಪಾತ್ರೆನಲ್ಲೇ ಮಾಡುವಂಥದ್ದು. ಸೊ ಆದಷ್ಟು ಗಂಜಿನ ಬಸಿರಿ, ಶುಗರ್ ಲೆವೆಲ್ ಬಾಡಿನಲ್ಲಿ ಕಡಿಮೆ ಆಗುತ್ತೆ, ಶುಗರ್ ಹೆಚ್ಚಾಗೋದಿಲ್ಲ. ಇವಾಗ ಇದು ಕೂಡ ಒಂದು 10 ನಿಮಿಷ ಚೆನ್ನಾಗಿ ಬೆಂದರೆ ಸಾಂಬಾರು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಿದ್ದೀನಿ ನಾನು ಸಾಂಬಾರು. ಇದು ಮತ್ತು ದೊಡ್ಡ ಪಾತ್ರೆ ಸಾಂಬಾರು, ಹಾಗೆಯೇ ಒಂದೆಲ್ಗೆ ಸೊಪ್ಪು, ಈ ಥರದ್ದೆಲ್ಲ ಸಾಂಬಾರುಗಳನ್ನ ನಾನು ಆಗಾಗ ಮಾಡ್ತಾ ಇರ್ತೀನಿ. ಸೊ ಇವಾಗ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ರೈಸು, ಹಾಗೆ ಮೊಟ್ಟೆ ಪಲ್ಯ ಮತ್ತು ಸಾಂಬಾರು. ಇದು ನಮ್ಮ ಇವತ್ತಿನ ಒಂದು ತಿಂಡಿ, ಸಾರಿ ರಾತ್ರಿ ಊಟ. ಇವಾಗ ಅರ್ಧಂಬರ್ಧ ಲಗೇಜ್ ಕೂಡ ನೈಟ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಮರ್ತು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಬೆಳಗ್ಗೆ ಅಂತೂ ಎದ್ದು ಬರೋ ಆತ್ರದಲ್ಲಿ ಯಾವುದೇ ವೀಡಿಯೋ ಮಾಡಿಲ್ಲ. ನಮ್ಮ ಮನೆಯವರು ಇಲ್ಲಿ ಗಾಯತ್ರಿ ಟಾಕೀಸ್ ಹತ್ರ ಬಿಟ್ಕೊಟ್ಬಿಟ್ಟು ಹೋದರು. ಇವಾಗ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸುಮಾರು 10 ಗಂಟೆ ನಾವಿಲ್ಲಿಗೆ ಬಂದಾಗ 10 ಗಂಟೆ 5 ನಿಮಿಷ ಆಗಿತ್ತು ಅಷ್ಟೇ. ಬಟ್ ಬಸ್ಸು ಬಂದಿದ್ದು ನೋಡಿದ್ರೆ ಸುಮಾರು ಮುಕ್ಕಾಲು ಗಂಟೆ ಟೈಮ್ ಕಾದ್ವಿ. ಅಂದರೆ ಗಂಟೆಗೆ ಒಂದೊಂದು ಬಸ್ ಇದೆ. ಜಾಸ್ತಿ ಬಸ್ಸು ವಿರಾಜಪೇಟೆ ಮತ್ತು ಕುಶಾಲನಗರ, ಹಾಸನ ಈ ಕಡೆ ಸೈಡ್ ಸಿಗ್ತಾ ಇರುತ್ತೆ. ಸೊ ನಮಗಂತೂ ಬರೋ ಬಸ್ಸೆಲ್ಲ ಸಾಲಿಗ್ರಾಮ ಕೊಡನೂರು ಇದೆಯಾ ಅಂತ ಅಂದ್ಬಿಟ್ಟು ನೋಡೋದೇ ಆಯ್ತಾಯಿತು. ಸೊ ಫೈನಲಿ ಬಸ್ ಬಂತು. ನಮ್ಮ ಸಚ್ಚುಗೆ ಅವನಿಗೂ ಕಿಟಕಿ ಪಕ್ಕ ಬೇಕಾಗಿತ್ತು ಜಾಗ, ನನಗೂ ಕಿಟಕಿ ಪಕ್ಕ ಬೇಕಾಗಿತ್ತು. ಸೊ ಬಿಟ್ಕೊಡ್ಲಿಲ್ಲ ನಾನು ಅವನಿಗೆ ಜಾಗನ. ಹಾಗಾಗಿ ಅವನು ನನ್ನ ಮುಂದಿನ ಸೀಟಲ್ಲಿ ಕೂತಿದ್ದಾನೆ. ಅಂದರೆ ಅವನು ನಿದ್ದೆ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಲಗೇಜ್ ಎಲ್ಲ ನನ್ನ ಹತ್ರನೇ ಕೊಟ್ಟಿದ್ದಾನೆ, ಲ್ಯಾಪ್ಟಾಪು ಮತ್ತು ಬ್ಯಾಗು ಎಲ್ಲ ನನ್ನ ಹತ್ರನೇ ಕೊಟ್ಟಿದ್ದಾನೆ. ಹಾಗೆ ಚುಂಚನಕಟ್ಟೆ ಬಂತು. ಚುಂಚನಕಟ್ಟೆನಲ್ಲಿ ಈ ಸಲ ನೀರೇ ಇಲ್ಲ ನೋಡಿ, ಎಷ್ಟೊಂದು ಬರ್ದಾದಂಗಿದೆ ಅಂತ. ಸೊ ಮಳೆ ಯಾವಾಗ ಬರುತ್ತೋ ಅಂತ ಅನಿಸುತ್ತಾ ಇದೆ. ಇವಾಗ ಬಂದ್ವಿ. ಇವನು ಐಸ್ ಕ್ರೀಮ್ ತೊಗೊಂಡಿದ್ದಾನೆ. ಅವರಪ್ಪ 50 ರುಪೀಸ್ ಕೊಟ್ಟಿದ್ರು. ಅದರಲ್ಲಿ ಅವನು 40 ರೂಪಾಯಿಗೆ ಐಸ್ ಕ್ರೀಮ್ ತೊಗೊಂಡು ನನಗೆ 10 ರೂಪಾಯ್ದು ಒಂದು ಕೇಕ್ ತಂದು ಕೊಟ್ಟಿದ್ದ. ಸೊ ಸ್ಟಿಕ್ಕರ್ ಹೊರ್ಟೋಗಿದೆ ಬರಬೇಕಾದ್ರೆ ಬಸ್ಸಲ್ಲಿ. ನಮ್ಮಮ್ಮಂಗೆ ಒಂದು ಸೀರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಅಲ್ಲಿ ತೊಗೊಳಕ್ಕಾಗಲ್ಲ, ಹಾಗಾಗಿ ಇಲ್ಲೇ ತೊಗೋ ಅಂತ ಹೇಳ್ಬಿಟ್ಟು ಅಂತ ನಮ್ಮಮ್ಮನಿಗೆ ಹೇಳಿದೆ. ಆವಾಗ ಅವ್ರು ತೊಗೋತಾ ಇದ್ದಾರೆ. ಈ ಕಡೆ ನಾನು ದುಡ್ಡು ಕೊಡ್ತಾಯಿದ್ದೀನಿ. ಸೊ ತುಂಬ ಕಾಸ್ಟ್ಲಿ ಇದೆ ಅಂತ ತೊಗೊಳ್ಳಿಲ್ಲ. ಅಂದರೆ ನಾವು ಪದೇ ಪದೇ ಇಲ್ಲೆಲ್ಲ ಹೋಗಲಿಲ್ಲ, ನನಗೂ ಸಾಕಾದಂಗಾಗಿತ್ತು ಅಲ್ಲಿಂದ ಬಂದು. ಹಾಗಾಗಿ ಇದು ಒಂದೇ ಅಂಗಡಿನಲ್ಲಿ ನೋಡಿಬಿಟ್ಟು, ಏ ಸಾಕು ಬಾ ಮನೆಗೆ ಹೋದರೆ ಸಾಕು, ಫಸ್ಟು ಆಟೋಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಂತ ನಾನು ಬಂದುಬಿಟ್ಟೆ. ನಮ್ಮಮ್ಮ ನನ್ನ ಹಣೆಗಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಸ್ಟಿಕ್ಕರ್ ಪ್ಯಾಕ್ ತೊಗೊಂಬಂದಿದ್ದಾರೆ. ಅವಾಗಿನವರೆಲ್ಲ ಹಾಗೆ ಅಲ್ವಾ, ಅರ್ಧ ಗಂಟೆ ಹಣೆನಲ್ಲಿ ಇಟ್ಟಿಲ್ಲ ಅಂತಂದ್ರು ಏನೋ ಒಂಥರ ಕಾಣಿಸುತ್ತೆ, ಫಸ್ಟು ಹಣೆಗಿಕ್ಕು ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ನನ್ನ ಮಗ ಮತ್ತು ನಮ್ಮಪ್ಪ ಅವ್ರು ಸ್ಕೂಟ್ರಲ್ಲಿ ಬಂದರು, ಮತ್ತು ನಾನು ನಮ್ಮಮ್ಮ ಆಟೋದಲ್ಲಿ ಬಂದ್ವಿ. ಯಾಕಂದರೆ ಆಲ್ರೆಡಿ ಇವಾಗ ಟೈಮು 1 ಗಂಟೆ ದಾಟಿತ್ತು. ನಾನು 10 ಗಂಟೆ ನಮ್ಮ ಮನೆ ಬಿಟ್ಟಾಗ, ಅದರಲ್ಲೂ ಬೆಳಗ್ಗೆ ಎದ್ದಾಗಲಿಂದ ನನಗೆ ಕೆಲಸನೇ ಆಗಿಬಿಟ್ಟಿತ್ತು. ಅಂಥದ್ರಲ್ಲಿ ನನಗೆ ನಿಜವಾಗ್ಲೂ ಮನೆಗೆ ಹೋದರೆ ಸಾಕಪ್ಪ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು, ಯಾಕಂದರೆ ಆಲ್ರೆಡಿ ನಾನು ಊರಿಗೆ ಬಂದು 6 ತಿಂಗಳಾಗಿತ್ತು. ಇವಾಗ ಫೈನಲಿ ಮನೆಗೆ ಬಂದ್ವಿ. ನನ್ನ ತಂಗಿ ಮತ್ತು ನನ್ನ ತಂಗಿ ಪಾಪು ಕೂಡ ಬಂದಿದ್ದರು. ಒಂದು ವಾರದ ಮಟ್ಟಿಗೆ ಇರ್ತೀನಿ ಅಂತ ಅಂದ್ಕೊಂಡು ಅವಳು ಬಂದಿದ್ಲು. ಸೊ ಮನೆಗೆ ಬಂದು ನಮ್ಮಮ್ಮ ಇದು ಇದು ಮಾಡಿರೋಂಥ ತಂಬಿಟ್ಟು ಅದನ್ನು ಕೊಡ್ತಾಯಿದ್ದಾರೆ. ನಾನು ಒಂದು ಸ್ವಲ್ಪನೇ ತಿಂದಿದ್ದು. ನನ್ನ ತಂಗಿ ಕಲ್ಲಂಗಡಿ ಹಣ್ಣು ಕುಯ್ಕೊಟ್ಲು. ಸೊ ಕಲ್ಲಂಗಡಿ ಹಣ್ಣು ಸ್ವಲ್ಪ ತಿಂತಾಯಿದ್ದೀನಿ, ಯಾಕಂದರೆ ಇವಾಗ ಬಿಸಿಲು ಅಲ್ವಾ, ಯಾಕೋ ಊಟ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಹಾಗಾಗಿ ಸ್ವಲ್ಪ ಜ್ಯೂಸು, ಹಣ್ಣು ಮತ್ತು ನೀರು, ಮಜ್ಜಿಗೆ ಇದೇ ಆಯಿತು ಮಧ್ಯಾಹ್ನ. ಏನೋ ಅಷ್ಟಾಗಿ ಊಟ ಮಾಡೋದಕ್ಕೆ ಹೋಗಲಿಲ್ಲ. ನಮ್ಮಪ್ಪ ನನ್ನ ಮಗನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅಂತ ಚಿಕನ್ ತೊಗೊಂಡು ಬಂದಿದ್ದರು, ಅದನ್ನು ನಮ್ಮಮ್ಮ ಮಾಡ್ತಿದ್ರು. ಇಲ್ಲಿ ನೋಡಿ, ನಮ್ಮನೆ ಡೈನಿಂಗ್ ಟೇಬಲ್ ಮೇಲೆ ಒಂಥರ ಮಿನಿ ಶಾಪ್ ಥರ ಇಟ್ಟಿರ್ತಾರೆ. ಹಣ್ಣುಗಳು ಮತ್ತು ಕುರ್ಕುಲ್ ತಿಂಡಿ ಎಲ್ಲನೂ ಹಿಂಗೆ ಜೋಡಿಸ್ದಂಗೆ ಇಟ್ಟಿರ್ತಾರೆ. ಸೊ ಅಷ್ಟಾಗಿ ತಿನ್ನೋರೇ ಇಲ್ಲ. ಈ ಕಡೆ ಕಲ್ಲಂಗಡಿ ಹಣ್ಣು ಅರ್ಧ ಕಟ್ ಮಾಡಿರೋ ಅಂಥದ್ದು, ಈ ಕಡಲೆಪುರಿ, ಖಾರ, ಡ್ರೈ ಫ್ರೂಟ್ಸ್ ಇದೆಲ್ಲ ಮಾಮೂಲಿ ಇದ್ದಂಗೆ ಇರುತ್ತೆ. ತಿನ್ನೋಷ್ಟು ತಿಂತಾರೆ, ಇನ್ನು ಉಳಿದೆಲ್ಲ ಕಲ್ಗುಚ್ಕಾಕ್ತಾರೆ. ಈ ಕಡೆ ನೋಡಿ ಬಿಸ್ಕತ್ ಪ್ಯಾಕೆಟ್ಸು, ಈ ಕಡೆ ಖಾರ ಇತ್ತು. ಹೋದಾಗ ತರ್ತಾ ಇರ್ತಾರೆ. ಇದು ನಮ್ಮ ಮನೇಲಿ ಮೊದಲಿಂದನೂ ಅಭ್ಯಾಸ. ನನ್ನ ತಂಗಿ ಅವಾಗ ಮನೇಲಿದ್ದಾಗ್ಲಿಂದನೂ ಅವಳು ಸ್ವಲ್ಪ ಇಷ್ಟಪಟ್ಟು ತಿಂತಿದ್ಲು ಕುರ್ಕುಲ್ನು ತಿಂಡಿಗಳನ್ನ.
ಸೊ ತಿನ್ನೋ ಅಷ್ಟು ತಿನ್ನೋವಂಥದ್ದು. ಇನ್ನು ನೆಕ್ಸ್ಟು ಸಂಜೆ ಆಗಿತ್ತು, ನಾನು ಸ್ವಲ್ಪ ಓಡಾಡ್ತಾಯಿದ್ದೀನಿ. ಸೊ ನನಗೆ ಅಲ್ಲಿಂದ ಬಂದು ಸಾಕಾದಂಗಾಗಿತ್ತು ಬಸ್ಸಲ್ಲಿ. ನಾನು ತುಂಬ ತಿಂಗಳುಗಳಾಗೋಗ್ಬಿಟ್ಟಿತ್ತು ಬಸ್ಸಲ್ಲಿ ಇಷ್ಟು ಲಾಂಗು ಟ್ರಾವೆಲ್ ಮಾಡಿರೋ ಅಂಥದ್ದು. ಸುಮಾರು 6 ತಿಂಗಳಿಂದ ಆಪ್ರೇಷನ್ ಆದಾಗಲಿಂದ ನಾನು ಬಂದೇ ಇರಲಿಲ್ಲ. ಸೊ ನಾನು ಚೆನ್ನಾಗಿದ್ದರೆ ಇಷ್ಟೊತ್ತಿಗೆ ಒಂದು 3 ಸಲ ಬಂದು ಹೋಗ್ತಿದ್ದೆ. ಬಟ್ ನನಗೆ ಹುಷಾರಿಲ್ಲ ಅಂತ ಅಂದ್ಕೊಂಡು ಅಂತ ಬಂದೇ ಇರಲಿಲ್ಲ. ನನ್ನ ತಂಗಿ ಪಾಪು ಎತ್ಕೊಂಡು ನಮ್ಮ ಸಚ್ಚು ವಾಕ್ ಮಾಡ್ತಾಯಿದ್ದಾನೆ. ಅವನು ಬರಲ್ಲ ಪಾಪು ಅವನ ಜೊತೆಗೆ ಅಂತ ಅಂದ್ಕೊಂಡಿದ್ದ, ತುಂಬ ಗ್ಯಾಪ್ ಆಗಿದೆಯಲ್ಲ ತಿಂಗಳು ಗಟ್ಟಲೆ ನೋಡಿ ಅಂತ ಹೇಳ್ಬಿಟ್ಟು ಅಂತ. ಬಟ್ ಪಾಪು ಬರ್ತಿತ್ತು, ಹಾಗಾಗಿ ಅವನಿಗೆ ಒಂದು ರೀತಿ ಖುಷಿ, ಪಾಪು ನನ್ನ ಹತ್ರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಅಂತ ಎತ್ಕೊಂಡು ವಾಕ್ ಮಾಡಿಸ್ತಾ ಇದ್ದ. ನಮ್ಮಮ್ಮ ಈ ಕಡೆ ಮೊಟ್ಟೆ ಬೇಯಿಸ್ಬಿಟ್ಟು ಚಿಕನ್ದನ್ನು ಮಾಡಿದರು ಸಾಂಬಾರನ್ನ. ಇವಾಗ ಊಟಕ್ಕೆ ಹಾಕ್ಕೊಡ್ತಾ ಇದ್ದಾರೆ. ನಾವು ಅಡುಗೆ ಮನೆಯಲ್ಲಿ ಇಲ್ಲಿ ಮಾಡೋದಿಲ್ಲ, ಚಿಕನ್ ಆಗಲಿ ಮಟನ್ನು ಮೊಟ್ಟೆ ಆ ಥರ ಎಲ್ಲ. ಹಿಂದ್ಗಡೆ ಔಟ್ಸೈಡಲ್ಲಿ ಒಂದು ಗ್ಯಾಸ್ ಸ್ಟವ್ ಹಾಗೆ ಸಿಲಿಂಡ್ರು ತುಂಬಿಸಿ ಇಟ್ಕೊಂಡಿರ್ತಾರೆ, ಇಲ್ಲೇ ಮಾಡೋ ಅಂಥದ್ದು. ಇಲ್ಲಿ ಈ ಊರಲ್ಲೇ ಹಾಗೆ ಒಂದೊಂದು ಕಡೆ ಒಂದೊಂದು ರೀತಿ ಅಲ್ವಾ. ಬಟ್ ನಾನು ಮಾಡ್ತೀನಿ, ನನಗೆ ಎರಡೆರಡು ಕಡೆ ಎಲ್ಲ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಸೊ ನಾವು ನೀಟಾಗಿ ಮಾಡಿದ್ರೆ ಅದರಲ್ಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ ನಾನು ಚಿಕನ್ ಆಗಲಿ ಮೊಟ್ಟೆ ಆಗಲಿ ದೇವ್ರ ಮನೆ ಸಪ್ರೇಟ್ ಆಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಅಂತ ನಾನು ಊರಲ್ಲಿ ಅಡುಗೆ ಮನೆಯಲ್ಲೇ ಮಾಡ್ತೀನಿ. ನನ್ನ ಮಗ ಊಟ ಮಾಡ್ತಾಯಿದ್ದಾರೆ, ಅವನಿಗೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಮಧ್ಯಾಹ್ನ, ಅವನು ಸ್ವಲ್ಪ ಹಣ್ಣೆಲ್ಲ ತಿಂದಿದ್ದ. ಸೊ ಇನ್ನು ನಾನು ತಿನ್ನಲ್ವಲ್ಲ, ನನಗೆ ಬೆಂಡೆಕಾಯಿ ಸಾಂಬಾರಿತ್ತು, ಹಾಗೆ ಇದು ಉಪ್ಪಿನಕಾಯಿ ಹಾಕ್ಕೊಂಡಿದ್ದಾರೆ. ನಮ್ಮಮ್ಮ ಉಪ್ಪಿನಕಾಯಿ ಒಂದು ಚೆನ್ನಾಗಿ ಹಾಕ್ತಾರೆ. ಸೊ ನನಗೂ ಹೊಟ್ಟೆ ಹಸಿತಾಯಿತ್ತು. ಇವಾಗ ಟೈಮ್ 8 ಗಂಟೆ ಆಗಿದೆ, ಊಟ ಎಲ್ಲ ಆಯಿತು. ಇದು ನೆಕ್ಸ್ಟ್ ಡೇ. ಸೊ ಎದ್ದರೆ ಇಲ್ಲಿ ಒಂದು ರೀತಿ ಮಂಜು ಬೀಳ್ತಾ ಇರೋ ಅಂಥದ್ದು ಅಥವಾ ಆವಾಗ ತಾನೇ ಸೂರ್ಯ ಹುಟ್ತಾ ಇರೋ ಅಂಥ ದೃಶ್ಯಗಳು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ಸೌಂಡ್ ಪೊಲ್ಯೂಷನ್ ಎಲ್ಲ ಇರಲ್ಲ ಅಲ್ವಾ. ಹಳ್ಳಿ ಕಡೆ ಒಂದು ರೀತಿ ಎದ್ದ ತಕ್ಷಣ ಹೊರಗಡೆ ಬಂದರೆ ಕಣ್ಣಿಗೆ ಬರೀ ಹಸಿರೇ ಇರುತ್ತೆ. ಸೊ ಅಲ್ಲಿ ಹಾಗಲ್ಲ, ಅಲ್ಲಿ ಸಿಟಿಗಳಲ್ಲೆಲ್ಲ ಹಸಿರು ಎಲ್ಲಿದೆ ಅಂತ ಅಂದ್ಬಿಟ್ಟು ಹುಡುಕ್ಬೇಕು. ಅವ್ರಿಗೆ ಏನಾದ್ರು ಗಿಡಗಳು ಹಾಕಿದರೆ ಅದೇ ಅವ್ರಿಗೆ ಫಸ್ಟ್ ಕಾಣೋ ಅಂಥ ಹಸಿರು ಅಂತ ಹೇಳ್ಬೋದು. ಸೊ ನಾನು ಇವಾಗ ಜಸ್ಟ್ ಇಲ್ಲಿ ಮನೆ ಸುತ್ತಮುತ್ತನೇ ಸ್ವಲ್ಪ ಓಡಾಡ್ತೀನಿ. ಇನ್ನು ಕೆಳಗಡೆ ತೋಟಕ್ಕೆಲ್ಲ ಹೋಗಲ್ಲ, ತೋಟ ಮತ್ತು ಗದ್ದೆ ಆ ಕಡೆ ಸೈಡೆಲ್ಲ ಇನ್ನೂ ಹೋಗ್ತಾ ಇಲ್ಲ ನಾನು. ಇದು ಸಪೋಟ ಮರ ಚೆನ್ನಾಗಿ ಬಿಟ್ಟಿದೆ, ಸಪೋಟ ಹಣ್ಣು ಇವರು ತುಂಬ ಇದೆ, ಆದರೆ ಎಲ್ಲ ಕಾಯಿ ಆದಂಗಿದೆ. ಸೊ ಚೆನ್ನಾಗಿ ಇದೊಂದು ಚಿಗುರಿದೆ. ಹಾಗೆ ಇದೊಂದು ಸೀಬೆ ಹಣ್ಣೊಂದು, ಸೀಬೆ ಹಣ್ಣು ಇದು ವೈಟ್ ಸೀಬೆ ಹಣ್ಣು ಚೆನ್ನಾಗಿದೆ. ಸೊ ಇದು ಕೂಡ ನಾನು ಒಂದು ಸ್ವಲ್ಪ ಕಿತ್ಕೊಂಡು ತಿಂದಿದ್ದೆ. ಬೆಳಗ್ಗೆ ಬೆಳಗ್ಗೆ ಓಡಾಡ್ತಾ ಇರ್ತೀನಿ ನಾನು ಈ ಕಡೆಯಿಂದ ಒಂದು ಅರ್ಧ ಗಂಟೆ ಓಡಾಡ್ತೀನಿ. ನನಗೆ ಎಷ್ಟು ಬೇಗ ಎಚ್ಚರ ಆಗುತ್ತೆ, ಒಂದು ಇವಾಗಂತೂ ಒಂದು 6 ಗಂಟೆಗೆಲ್ಲ ಎದ್ಬಿಡ್ತೀನಿ. ಯಾಕಂದರೆ ನನಗೆ ಫಸ್ಟಿಂದನೂ ಜಾಸ್ತಿ ಹೊತ್ತು ಮಲಗಿ ಅಭ್ಯಾಸ ಇಲ್ಲ, ಅದ್ರ ರೋಟೀನ್ ತಪ್ಪೋಗಿದೆ. ಜಸ್ಟ್ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಇವಾಗ ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಇರುವಂಥದ್ದು ಇದೊಂದೇ ಹಸು. ಫಸ್ಟು ನಮ್ಮ ಮನೆಯಲ್ಲಿ 7-8 ಹಸು ಇತ್ತು. ಸುಮಾರು ದಿವಸಕ್ಕೆ ಒಂದು 20 ಲೀಟ್ರಷ್ಟು ಹಾಲು ಕರೆದು ಹಾಕ್ತಿರು ಒಂದು ಟೈಮ್ಗೆ. ಬಟ್ ಇವಾಗ ಅದಿಲ್ಲ.
ಹಾಗೆ ಈ ಕಡೆ ಕೆಳಗಡೆ ಎಲ್ಲ ದಾಸವಾಳದ ಗಿಡಗಳೆಲ್ಲ ಇದೆ. ಮತ್ತು ಇಲ್ಲಿ ಸ್ವಲ್ಪ ತೆಂಗಿನಕಾಯಿಗಳೆಲ್ಲ ಹಾಕ್ಕೊಂಡಿದ್ದಾರೆ. ಹಿಂದೆ ಎಲ್ಲ ಇದೆಲ್ಲ ಆವಾಗ ದನಗಳಿಗೆ ಅಂದ್ಕೊಂಡೆ ಮಾಡ್ಕೊಂಡಿದ್ದು, ಆದರೆ ಇವಾಗ ಏಜ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಂತ. ಇದೆಲ್ಲ ಸೌದೆಗಳು ತೋಟದಿಂದ ತಂದು ಹಾಕಿರೋ ಅಂಥದ್ದು. ಮತ್ತು ಹಳಸಿನ ಮರ ಇದೆ, ಈ ಕಡೆ ಪಕ್ಕದಲ್ಲಿ ಒಂದು ಮಾವಿನ ಮರ ಇದೆ. ಈ ಮಾವಿನ ಹಣ್ಣಂತೂ ಸೂಪರಾಗಿರುತ್ತೆ. ಎಲ್ಲ ಇವಾಗ ಜಸ್ಟ್ ಕಾಯಿ ರೀತಿ ಆಗಿದೆ ಅಷ್ಟೇ. ಇನ್ನು ಕೆಳಗಡೆವರೆಗೂ ಇವ್ರದ್ದೇ ಗದ್ದೆ, ನಮ್ಮಪ್ಪ ಅವ್ರದ್ದೇ. ಬಟ್ ಅಲ್ಲಿ ತನಕ ಎಲ್ಲ ನಾನು ಹೋಗಲ್ಲ. ಕೆಳಗಡೆ ಎಲ್ಲ ಬಾಳೆ ಗಿಡಗಳು ಹಾಕಿದ್ದಾರೆ, ಹಾಗೆ ಅಡಿಕೆ ಗಿಡಗಳೆಲ್ಲ ಹಾಕಿದ್ದಾರೆ. ಇದು ಎಲ್ಲ ಗೊಬ್ಬರದ್ದು ಗುಂಡಿ ಮಾಡ್ಕೊಂಡಿರೋ ಅಂಥದ್ದು. ಇದ್ರ ಸುತ್ತ ಕೆಳಗಡೆ ಬಂದರೆ ಒಂದು ಕೆರೆ ಕಾಣಿಸುತ್ತೆ, ಅಲ್ಲೂ ಕೂಡ ಇವಾಗ ನೀರಿಲ್ಲ. ಇನ್ನು ಡೈರಿಗೆ ಹಾಲು ಹಾಕ್ಬೇಕಲ್ಲ, ಹಾಗಾಗಿ ಹಾಲು ಕರ್ಕೋತಾ ಇದ್ದಾರೆ. ಇನ್ನು ಅವರೇ ಮಾಡ್ಕೊಳ್ಳೋ ಅಂಥದ್ದು, ನಮ್ಮ ಅಪ್ಪನ ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ನಾನು ಸ್ವಲ್ಪ ಓಡಾಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಸ್ನಾನಕ್ಕೆ ನೀರು ಕಾಯಿಸಿದ್ದಾರೆ. ನಮ್ಮ ಮನೇಲಂತೂ ಎದ್ದ ತಕ್ಷಣ ಇಲ್ಲೂ ಅಷ್ಟೇ, ಇನ್ನು ನಾವು ಬಿಸಿನೀರು ಅಂತ ಹೇಳ್ತೀವಿ ಅಂದ್ಬಿಟ್ಟು ಅಂತ ಫಸ್ಟು ಕಡೆಯಕ್ಕೆ ಒಲೆ ಉರಿ ಹಾಕ್ಬಿಟ್ಟು ನೀರು ಕಾಯಿಸ್ತಾರೆ. ನಮಗೇನು ಇಲ್ಲಿ ಸೋಲಾರು ಗೀಸರು ಇಲ್ಲ, ಸೊ ಅವಶ್ಯಕತೆ ಇಲ್ಲ ಅಲ್ವಾ. ಹಾಗಾಗಿ ಇನ್ನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿಬಿಟ್ಟು ನನ್ನ ಮಗನಿಗೆ ಪಲಾವ್ ಹಾಕ್ಕೊಡ್ತಾಯಿದ್ದೆ. ಸೊ ಅವ್ನು ತಿಂದ. ಆಮೇಲೆ ಒಂದು 2 ದಿನ ನಾನು ವೀಡಿಯೋನೇ ಮಾಡಲಿಲ್ಲ, ಯಾಕಂದರೆ ಇಲ್ಲಿ ಡಿಸ್ಟರ್ಬೆನ್ಸ್ ಇತ್ತು, ಯಾವುದೂ ವೀಡಿಯೋ ಮಾಡಲಿಲ್ಲ. ಮತ್ತು ಹಳೆ ವೀಡಿಯೋಗೆ ನಾನು ವಾಯ್ಸು ಕೂಡ ಕೊಟ್ಟಿಲ್ಲ. ಈ ಪಕ್ಕದಲ್ಲೆಲ್ಲ ಬೋರ್ ತೆಗೆಸ್ತಾಯಿದ್ರು, ಮರ ಕುಯ್ಸ್ತಾಯಿದ್ರು, ಅದ್ರದ್ದು ಸೌಂಡೆಲ್ಲ ಬರ್ತಾಯಿತ್ತು. ಹಾಗಾಗಿ ನಾನು ಏನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಇದು ಸೀರೆಗಳು ಅವತ್ತು ತೊಗೊಂಡಿದ್ವಲ್ಲ, ಆ ಸೀರೆಗಳ ಇದು ನಮ್ಮಮ್ಮಂಗೆ ಒಂದು, ಹಾಗೆ ನಮ್ಮ ಸಜ್ಜಿಗೆ ಪಾಪುನಲ್ಲಿ ನೀರು ಕೊಡ್ತಾಯಿದ್ರು. ಸೊ ಅವರೊಬ್ಬರೇ ಊರೊಳಗಡೆಯಿಂದ ಬಂದು ನೀರು ಹಾಕ್ಕೊಡ್ತಿದ್ರು, ಅದಕ್ಕೋಸ್ಕರ ಅವ್ರಿಗೊಂದು ಸೀರೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಹಾಗೆ ಇದೊಂದು ಸೀರೆ ನಾನು ತೊಗೊಂಡೆ. ಅಂದರೆ ಮನೆಯಲ್ಲಿ ಸೀರೆಗಳು ಖಾಲಿ ಆಗಿತ್ತು, ಸೊ ಯಾರಿಗಾರು ಕೊಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ ತೊಗೊಂಡೆ. ಗೊತ್ತಿರ್ಬೋದು ನಿಮಗೆ, ನಾನು ತೊಗೋತಾ ಇರ್ತೀನಿ ಸೀರೆಗಳನ್ನ, ಬಟ್ ಕೊಡೋದೆಲ್ಲ ನಾನು ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಈ ಸೀರೆ ಚೆನ್ನಾಗಿದೆ, ಕೊಡೋದಕ್ಕಾಗುತ್ತೆ ತಗೋ ಅಂತ ಹೇಳಿದ್ದೆ ನಮ್ಮಮ್ಮನಿಗೆ. ಸೊ ಅವರು ಯುಗಾದಿ ಹಬ್ಬದ ದಿನ ಎಡೆ ಇಕ್ತಾರೆ ಸತ್ತೋದವ್ರಿಗೆ ಅಂತ ಹೇಳ್ಬಿಟ್ಟು ಅಂತ ಬಟ್ಟೆ ಎಲ್ಲ ಇಟ್ಟು ಒಬ್ಬಟ್ಟೆಲ್ಲ ಮಾಡಿ ಎಡೆ ಇಕ್ತಾರೆ. ಸೊ ಅದಕ್ಕೋಸ್ಕರ ಹೊಸ ಬಟ್ಟೆ ತೊಗೋತಾರೆ, ಒಂದು ಸೀರೆ ಪಂಚೆ ಆ ಥರ ಎಲ್ಲ ತೊಗೋತಾರೆ. ಇದೊಂದು ಸೀರೆ ನಾನು ತೊಗೊಂಡಿದ್ದೆ ಅಲ್ವಾ, ಸೊ ಇದು ಮಲ್ಟಿ ಕಲರ್ನಲ್ಲಿದೆ ಬ್ಲೌಸ್ ಪೀಸು. ಸೊ ಇದು ಬೇರೆ ಸೀರೆಗಳಿಗೂ ಕೂಡ ಹಾಕೋಬೋದು. ಇದು ವರ್ಕು ಕೂಡ ಅಷ್ಟೇ, ಅಷ್ಟು ಬೇಗ ಹೋಗೋದಿಲ್ಲ. ನೋಡಿ, ಇದು ಬ್ಲೌಸ್ ಪೀಸ್ ಚೆನ್ನಾಗಿದೆ, ಹಾಗಾಗಿ ನಾನು ಇದನ್ನು ತೊಗೊಂಡೆ. ಇವಾಗ ಮಡಚಿ ಇಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕೆಲವು ಕಾರಣಗಳಿಂದ ನಾನು ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹೇಳಿದೆ ಅಲ್ವಾ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. ನಾವು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.